ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ ನಿದ್ರಾಹೀನತೆ, ಇನ್ಸೋಮ್ನಿಯಾ. ಹಾಗಂದ್ರೇನು, ಅದಕ್ಕೆ ಪರಿಹಾರ ಏನು ಅಂತ ನಾವು ಚರ್ಚೆ ಮಾಡೋಣ. ಒಂದಿಷ್ಟು 55 ವರ್ಷ 60 ವರ್ಷದ ನಂತರ ಕೆಲವರಲ್ಲಿ ಅಥವಾ ತುಂಬ ಜನರಲ್ಲಿ ಈ ನಿದ್ದೆ ಸಮಸ್ಯೆ ಇರ್ತದೆ. ರಾತ್ರಿ ಹೊತ್ತು ನಿದ್ದೆ ಬರೋದಿಲ್ಲ, ಅದು ದೊಡ್ಡ ಹಿಂಸೆ. ಅದು ಒಂಥರ ಹಿರಿಯರಿಗೆ ತುಂಬ ದೊಡ್ಡ ಹಿಂಸೆ ಅದು. ಇದ್ರ ಕುರಿತು ನಂತರ ತುಂಬ ಜನ ಬರ್ತಾ ಇರ್ತಾರೆ, ಸರ್ ಈಗ ನಿದ್ದೆ ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಆ ಸಮಸ್ಯೆಯಿಂದ ಕೆಲವರು ಏನು ಮಾಡ್ತಾರೆ, ಅದ್ರ ಬಗ್ಗೆ ಸರಿಯಾಗಿ ತಿಳುವಳಿಕೆ ಇದ್ದಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಆಲ್ಕೋಹಾಲ್ ತಗೊಳ್ಳೋದು, ಅಥವಾ ನಿದ್ರೆ ಬರೋಕ್ಕೆ ಏನಾದ್ರು ಮಾತ್ರೆ ಅದನ್ನು ತಗೊಳ್ಳೋದು, ಅಥವಾ ಇನ್ನೂ ಏನಾದರೂ ಇಂಥವು ಯೋಚನೆ ಮಾಡ್ತಾ ಇರ್ತಾರೆ. ಅಥವಾ ಅದೇನೋ ದೊಡ್ಡ ಕಾಯಿಲೆ ಅಂತ ಹೇಳಿ ಅವರಲ್ಲಿ ಅವರೇ ನನಗೆ ನಿದ್ದೆ ಬರ್ತಾಯಿಲ್ಲ, ನನಗೆ ನಿದ್ದೆ ಬರ್ತಾಯಿಲ್ಲ ಅಂತ ಹೇಳಿ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋ ವ್ಯಕ್ತಿಗಳು ಅವ್ರಿಗೆ ಅವ್ರು ಹಿಂಸೆ ಮಾಡ್ಕೊತಾರೆ, ಅವ್ರಿಗೆ ಅವ್ರು ಹಿಂಸೆ ಮಾಡ್ಕೊತಾರೆ. ಸೊ ಇದರ ಕುರಿತು ನಾವಿವತ್ತು ಸುದೀರ್ಘವಾಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಹಿಡಿಯೋಣ. ನೀವು ಒಂದೊಂದು ಅಂಶವನ್ನು ನಾನು ಹೇಳಿದನ್ನು ಕೇಳಿದರೆ ನಿಮಗೆ ಬಹುಬೇಗ ಈ ಸಮಸ್ಯೆ ಹೋಗ್ತದೆ, ಬಹುಬೇಗ. ಮೊದಲನೇದಾಗಿ ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್, ಆ ಅಭ್ಯಾಸ ಸರಿಯಾಗಿ ಮಾಡಬೇಕು. ಬೆಳಗ್ಗೆ ಎದ್ದು ಕೂಡಲೇ ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ರಾತ್ರಿ ಹೊತ್ತು ಮಲಗುವಾಗ ಅದಕ್ಕೆ ಸಂಬಂಧಪಟ್ಟ ಧ್ಯಾನ. ನಿಮಗೆ ನಿದ್ರಾಹೀನತೆ ಇರಲಿ, ಬೇರೆ ಏನೂ ಇರಲಿ, ಅದು ಇಲ್ಲಿ ಬರೋದಿಲ್ಲ. ಒಟ್ಟಾರೆ ಪ್ರತಿನಿತ್ಯ ಪ್ರಾಕ್ಟೀಸ್ ಸೈಕಿಕ್ ಪವರ್ನ ಅಭ್ಯಾಸ ಮಾಡ್ಕೋಬೇಕು ನೀವು, ಮಾಡಬೇಕು. ಮೊದಲನೇದು ಕಡ್ಡಾಯ ಮಾಡಬೇಕು. ಆಗ ಏನಾಗ್ತಂದರೆ ನೆಗೆಟಿವಿಟಿ ಕಡಿಮೆ ಆಗ್ತದೆ ಮನುಷ್ಯನಲ್ಲಿ. ನಾವು ಪ್ರತಿಯೊಂದನ್ನು ನಕಾರಾತ್ಮಕವಾಗಿ ಯೋಚನೆ ಮಾಡುವುದು ಕಡಿಮೆ ಆಗ್ತದೆ. ಅದು ನಿದ್ರೆಯಲ್ಲಿ ಒಂದು ಭಾಗ. ಅದು ನಿದ್ದೆ ಚೆನ್ನಾಗಿ ಮಾಡಬೇಕಾದ್ರೆ ಅದು ದೊಡ್ಡ ಅಂಶ. ಎಷ್ಟೋ ಗೊತ್ತಿಲ್ಲ ಅದ್ರ ಬಗ್ಗೆ.
ಯಾವಾಗ ಮನಸ್ಸು ಪ್ರಶಾಂತವಾಗಿರ್ತದೋ ಆವಾಗ ನಿದ್ದೆ ಬರಲಿಕ್ಕೆ ಅದೊಂದು ಅಂಶವಾಗಿರ್ತದೆ. ನಂತರ ಯಾವಾಗ ನಾವು ಆ ಥರ ಧ್ಯಾನ ಮಾಡ್ತೀವೋ ನಮ್ಮ ದೇಹದಲ್ಲಿರ್ತಕ್ಕಂಥ ಎಲ್ಲ ಸಪ್ತಚಕ್ರಗಳು ಸಹ ಕೆಲಸ ಮಾಡ್ತವೆ. ತನ್ಮೂಲಕ ಈ ಮೆಟಬಾಲಿಸಮ್, ಜೈವಿಕ ಕ್ರಿಯೆಗಳು ಸರಿಯಾದ ರೀತಿಯಲ್ಲಿ ನಡೀತವೆ. ಎಲ್ಲ ರೀತಿಯ ಹಾರ್ಮೋನ್ಸು ಬಿಡುಗಡೆ ಆಗ್ತವೆ. ಈ ಥರ ಎಲ್ಲ ಒಳ್ಳೆಯದಾಗ್ತದೆ, ಓವರಾಲ್ ಒಳ್ಳೆಯದಾಗ್ತದೆ. ಆದ್ದರಿಂದ ನೀವು ಪ್ರತಿನಿತ್ಯ ಕಡ್ಡಾಯವಾಗಿ PRACTICE with PSYCHIC POWER ಸಂಬಂಧಪಟ್ಟಂಥ ಅಭ್ಯಾಸವನ್ನು ಮಾಡಬೇಕು. ಒಂದು ಕೆಲಸ. ಎರಡನೇ ಕೆಲಸ ತುಂಬ ಪ್ರಮುಖವಾದ ವಿಚಾರ, ಹಗಲು ಹೊತ್ತು ನಿದ್ದೆ ಮಾಡಬಾರ್ದು. ಭಾಳ ಮುಖ್ಯ. ಹಗಲು ಹೊತ್ತಿನಲ್ಲಿ ಯಾವುದೇ ಕಾರಣಕ್ಕೂ ನಿದ್ದೆ ಮಾಡಬಾರದು. ಹಗಲೊತ್ತು ನಿದ್ದೆ ಮಾಡಿದಾಗ ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ನಿಮಗೆ ಸರಿಯಾದ ರೀತಿಯಲ್ಲಿ ನಿದ್ದೆ ಬರೋದಿಲ್ಲ. ಇದು ಭಾಳ ಮುಖ್ಯ. ಜೊತೆಯಲ್ಲಿ ಹಗಲೊತ್ತು ಸುಮ್ಮನೆ ಮಲ್ಕೋಬಾರ್ದು. ನಿದ್ದೆ ಮಾಡೋದಲ್ಲ. ಈಗ ನಾವೇನು ಮಾಡ್ತಾರೆ, ವಯಸ್ಸಾಗಿರ್ತಕ್ಕಂಥವ್ರು ಏನು ಮಾಡ್ತಾರೆ, ಏನು ಮಾಡೋಕ್ಕೆ ಗೊತ್ತಿಲ್ಲ, ಸುಮ್ಮನೆ ಮಾಡ್ಕೊಳ್ತಾರೆ. ಆ ನಿದ್ದೆ ಬರುತ್ತೋ ಬರಲ್ಲ ಅದು ಪ್ರಶ್ನೆ ಬೇರೆ, ಸುಮ್ಮನೆ ಅಂತೂ ಮಲ್ಗ್ತಾರೆ. ಬೇಕಾದ್ರೆ ಸುಮ್ಮನೆ ಕುತ್ಕೊಳ್ಳಿ ಬೇಕಾದ್ರೆ ನೀವು, ಬಟ್ ಸುಮ್ಮನೆ ಮಲ್ಕೋಬೇಡ್ರಿ. ಇದು ಭಾಳ ಮುಖ್ಯ ವಿಚಾರ. ಅಂದರೆ ಹಗಲು ಹೊತ್ತಿನಲ್ಲಿ ನಿದ್ದೆ ಮಾಡೋಕ್ಕೆ ಹೋಗಬೇಡಿ, ಭಾಳ ಮುಖ್ಯ. ಎರಡನೇ ವಿಚಾರ. ನಂತರ ಮೂರನೇ ವಿಚಾರ ಬರೋಣ. ನಮ್ಮ ದೇಹ ಚಲನವಿಲನೆ ಇರಬಾರ್ದು. ಏನೋ ಕೆಲಸ ಮಾಡ್ತಿರ್ಬೇಕು. ನೀವು ಕುತ್ಕೊಳ್ತೀರೋ, ಎದ್ದೊಳ್ತೀರೋ, ಅಥವಾ ಇನ್ನೇನು ಕೆಲಸ ಮಾಡ್ತೀರೋ, ಹೋಗ್ತೀರೋ, ವಾಕಿಂಗ್ ಮಾಡ್ತೀರೋ, ಯಾರ ಹತ್ರ ಕೂತ್ಕೊಂಡು ಮಾತಾಡ್ತೀರೋ, ಒಟ್ಟು ನಿರಂತರ ಚಟುವಟಿಕೆ ಇರಬೇಕು. ದೇಹಕ್ಕೂ ಮನಸ್ಸಿಗೂ ಬುದ್ಧಿಗೂ ಮೂರಕ್ಕೂ ಚಟುವಟಿಕೆ ಇರಬೇಕು. ನೀವು ಓದ್ತಿರೋ, ಹಾಡುಗಳು ಕೇಳಿಸ್ಕೊಳ್ತೀರೋ, ಅಥವಾ ನೀವು ಮೊಮ್ಮಕ್ಕಳ ಜೊತೆ ಆಟ ಆಡ್ತೀರೋ, ಏನೋ ಮಾಡಿ ಒಂದು ಚಟುವಟಿಕೆ ಇರಬೇಕು. ಅದು ದೇಹಕ್ಕೂ ಇರಬೇಕು, ಮನಸ್ಸಿಗೂ ಇರಬೇಕು, ಬುದ್ಧಿಗೂ ಇರಬೇಕು, ಬ್ರೈನ್ಗೆ ಇರಬೇಕು. ಮೂರು ಅಲ್ಲಿ ಯಾವುದು ಕಡಿಮೆ ಆಗಂಗಿಲ್ಲ. ಇವೆಲ್ಲನೂ ಮಾಡಬೇಕು, ಈ ಮೂರು ಮಾಡಬೇಕು ಎಷ್ಟು ಸಾಧ್ಯವಷ್ಟು. ನಾವಿನ್ನೇನು 60 ವರ್ಷ 70 ವರ್ಷ ಆದಮೇಲೆ ನಾವು ಬೆವರು ಬರಂಗೆ ಎಕ್ಸಸೈಸ್ ಮಾಡೋಕ್ಕೆ ಬರೋದಿಲ್ಲ. ಅಥವಾ ಬೇಕಾಷ್ಟು ಬರೀಬಹುದು, ಓದಬಹುದು, ಸಂಗೀತ ಕೇಳಿಸ್ಕೊಳ್ಳಬಹುದು, ಮಕ್ಕಳ ಜೊತೆ ಕಾಲ ಕಳೀಬಹುದು, ಮನೆ ಸಣ್ಣ ಪುಟ್ಟ ಕೆಲಸ ಮಾಡಬಹುದು, ನಡೀಬಹುದು, ತಮ್ಮ ಜೊತೆಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಮಾತನಾಡಬಹುದು. ಏನೋ ಒಟ್ಟು ಆ್ಯಕ್ಟಿವ್ ಆಗಿರಬೇಕು, ಆ್ಯಕ್ಟಿವ್ ಆಗಿರುವಂಥ ಆ್ಯಕ್ಟಿವಿಟೀಸ್ ಮಾಡಬೇಕು. ಇದೊಂದು ವಿಚಾರ. ನಂತರ ವಿಚಾರ, ಇದು ಸಹ ಭಾಳ ಮುಖ್ಯವಾದ ವಿಚಾರ.
ನಾವು ತಿನ್ನುವ ಆಹಾರ ಭಾಳ ಮುಖ್ಯ, ಭಾಳ ಮುಖ್ಯ. ನಾವು ಏನು ತಿನ್ನಬೇಕು? ಸಾಧ್ಯವಾದಷ್ಟು 3 ಹೊತ್ತು ಬೇಡ, 2 ಹೊತ್ತು ತಿನ್ನೋಕ್ಕೆ ಪ್ರಯತ್ನ ಮಾಡಿ. ಸಾಧ್ಯವಾದಷ್ಟು ನಮಗೆಲ್ಲರಿಗೂ 3 ಹೊತ್ತು ಊಟ ಮಾಡೋದು ಅಭ್ಯಾಸ ಆಗ್ಬಿಟ್ಟಿದೆ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಇದು ಅಭ್ಯಾಸ ಆಗ್ಬಿಟ್ಟಿದೆ ವಿಶೇಷವಾಗಿ ಎಲ್ಲ ಇಂಡಿಯನ್ಸ್ಗೂ. ಅದನ್ನು ನೀವು ಎಷ್ಟೋ ಕಷ್ಟಪಟ್ಟು 2 ಹೊತ್ತು ಒಂದು 10 ಗಂಟೆಗೆ ಹೊಟ್ಟೆ ತುಂಬ ತಿನ್ನಿ, ಏನು ತೊಂದರೆ ಇಲ್ಲ. ನಂತರ ರಾತ್ರಿಗೆ 2 ಹೊತ್ತು ಊಟದ ವ್ಯವಸ್ಥೆ ಮಾಡಿಕೊಂಡ್ರೆ ಎಷ್ಟೋ ಅನುಕೂಲ ಆಗ್ತದೆ. ಇದು ಸಹ ಭಾಳ ಮುಖ್ಯ, ನಿದ್ದೆ ಬರೋಕ್ಕೆ ಇದು ಭಾಳ ಮುಖ್ಯ. ಮತ್ತು ಏನು ಊಟ ಮಾಡಬೇಕು, ಇದು ಸಹ ಮುಖ್ಯ ಅಲ್ವಾ? ಏನು ಊಟ ಮಾಡಬೇಕು? ಸಾಧ್ಯವಾದಷ್ಟು ನಿಮ್ಮ ಆಹಾರದಲ್ಲಿ ಪ್ರೋಟೀನ್ಸು, ಮ್ಯಾಂಗನೀಸು, ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ಸು ಇಂತಹ ಆಹಾರ ತಗೋಬೇಕು. ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರ್ತಕ್ಕಂಥ ಆಹಾರಗಳು ತಿನ್ನಬೇಕು. ಸಾಧ್ಯವಾದಷ್ಟು ಈ ಅನ್ನ, ಈ ಇಡ್ಲಿ, ದೋಸೆ ಇಂಥವು ಕಡಿಮೆ ಮಾಡಿ. ಮುದ್ದೆ ಅಥವಾ ಏನಾದರೂ ಜೋಳದ ರೊಟ್ಟಿ, ಯಾವುದಾದ್ರು ತರಕಾರಿಗೆ ಸಂಬಂಧಪಟ್ಟ ಜಾಸ್ತಿ, ಸೊಪ್ಪು ಜಾಸ್ತಿ, ಕಾಳುಗಳು ಇಂಥವೇ ತಿನ್ನೋಕ್ಕೆ ಪ್ರಯತ್ನ ಮಾಡಬೇಕು. ಉಪ್ಪು ತುಂಬ ಕಡಿಮೆ ಮಾಡಬೇಕು. ಇಷ್ಟೆಲ್ಲ ಮಾಡಬೇಕು. ಎಷ್ಟು ಯಾವಾಗ ಒಂದು ಊಟದಲ್ಲಿ. ನಂತರ ರಾತ್ರಿ ಹೊತ್ತು ಬೇಯಿಸಿದ ಆಹಾರ ಸಂಪೂರ್ಣ ಬಿಟ್ಬಿಡಿ, ಏನೂ ಆಗಲ್ಲ, ದೇಹಕ್ಕೆ ಏನೂ ಆಗಲ್ಲ. ಬೇಯಿಸಿದ ಆಹಾರ ಸಂಪೂರ್ಣ ಬಿಟ್ಬಿಟ್ಟು ಮತ್ತೇನು ತಿನ್ನಬೇಕು? ಈ ಬೇಕಾದಷ್ಟು ತಿನ್ನೋಕ್ಕೆ ತರಕಾರಿ ಜ್ಯೂಸ್ಗಳು, ಯಾಕಂದರೆ ಎಲ್ಲ ತರಕಾರಿ ಒಂದಿಷ್ಟು ತಿನ್ನೋಕ್ಕಾಗಲ್ಲ, ವಯಸ್ಸಾದ ಮೇಲೆ ಹಲ್ಲುಗಳ ಸಮಸ್ಯೆ ಇರ್ತಲ್ಲ, ತಿನ್ನೋಕ್ಕಾಗಲ್ಲ. ತಿಂದರೆ ತಿನ್ನಿ, ನೀವು ನೇರವಾಗಿ ತರಕಾರಿ ತಿಂತಿದ್ರೆ ಏನೂ ತೊಂದರೆ ಇಲ್ಲ. ಕ್ಯಾರೆಟು, ಬೀಟ್ರೂಟು ಅಥವಾ ಇನ್ನು ಬೇರೆ ಬೇರೆ ಸಾಕಷ್ಟು ತರಕಾರಿ ಇದೆ. ಆ ತರಕಾರಿ ಸಂಬಂಧಪಟ್ಟಕ್ಕಂಥ ಜ್ಯೂಸ್ಗಳು ಅಥವಾ ತರಕಾರಿ ತಿಂದರೂ ನಡೀತದೆ. ನಂತರ ಅತಿ ಹೆಚ್ಚು ಹಣ್ಣು, ಎಲ್ಲ ಹಣ್ಣು ಏನು ಬೇಕಾದ್ರೆ ತಿನ್ಬೋದು. ಹಣ್ಣು ಇಂಥ ಹಣ್ಣು ಅಂತಿಲ್ಲ, ಸೀಸನಲ್ ಫ್ರೂಟ್ಸ್ ಏನು ಬೇಕಾದ್ರೆ ತಿನ್ಬೋದು. ಒಂದೇ ಹಣ್ಣು ತಿನ್ನೋಕ್ಕೆ ಬದಲಾಗಿ ಒಂದು 4-5 ಸ್ವಲ್ಪ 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 4-5 ತಿಂದರೆ ಇನ್ನೂ ಚೆನ್ನಾಗಿರ್ತದೆ. ಇವು ತಿನ್ನಬೇಕಾಗ್ತದೆ. ಈಗ ನಾನು ನಿಮ್ಗೆ ಹೇಳಿದೆ ಏನೋ ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸು ಅದು ಇದೆಲ್ಲ ಹೇಳ್ತಾರೆ. ನಮಗೆ ಪ್ರತಿಯೊಂದು ವಸ್ತುವಿನಲ್ಲಿ ಅಥವಾ ಒಂದು ಬಾಳೆಹಣ್ಣಲ್ಲಿ ಯಾವ ವಿಟಮಿನ್ಸ್ ಇದ್ದಾವೆ, ಯಾವ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದ್ದಾವೆ, ಈ ಲೆಕ್ಕಾಚಾರ ನಿಮಗೆ ಬೇಕಾಗಿಲ್ಲ.
ತೂಕ ಹಾಕ್ಕೊಂಡು ತಿನ್ನೋ ಬೇಕಾಗಿಲ್ಲ, ಸುಮ್ಮನೆ ತಿನ್ರಿ ಅಷ್ಟೆ. ವಿವಿಧ ರೀತಿಯ ಹಣ್ಣುಗಳು, ವಿವಿಧ ರೀತಿಯ ತರಕಾರಿಗಳು ತಿನ್ನಿರಿ. ನಿಮಗೆ ಈ ಹಣ್ಣಲ್ಲಿ ಯಾವ ವಿಟಮಿನ್ ಇದೆ, ಈ ಹಣ್ಣಲ್ಲಿ ಯಾವ ಮಿನರಲ್ಸ್ ಇದ್ದಾವೆ, ಏನು ಬೇಕಾಗಿಲ್ಲ ನಿಮಗೆ, ಅವು ಬೇಕಾಗಿಲ್ಲ. ಎಲ್ಲ ಪ್ರಕೃತಿಯಲ್ಲಿ ಎಲ್ಲವೂ ಇದೆ. ಏನೋ ಒಂದರಲ್ಲಿ ಸ್ವಲ್ಪ ಕಡಿಮೆ ಇರ್ತದೆ, ಒಂದರಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಎಲ್ಲದರಲ್ಲಿಯೂ ಮೆಗ್ನೀಷಿಯಮ್ ಇರ್ತದೆ, ಮ್ಯಾಂಗನೀಸ್ ಇರ್ತದೆ, ಜಿಂಕ್ ಇರ್ತದೆ, ಐರನ್ ಇರ್ತದೆ, ಎಲ್ಲವೂ ಇರ್ತವೆ. ನೀವೇನು ಲೆಕ್ಕ ಹಾಕೋದು ಯಾವುದ್ರಲ್ಲಿ ಇದ್ದಾವೆ ಏನು ಬೇಡ ನಿಮಗೆ, ಅವೆಲ್ಲ ಲೆಕ್ಕ ಹಾಕೋಬೇಡಿ. ಬಟ್ ವೆರೈಟಿ ಆಗಿರಬೇಕು. ಇವತ್ತೊಂದು ಸೊಪ್ಪು ಯಾವುದೋ ಒಂದು ಪಲ್ಯ ತಗೊಳ್ತೀವಿ, ನುಗ್ಗೆ ಸೊಪ್ಪು ತಿಂತೀವಿ, ನೆಕ್ಸ್ಟ್ ದಿನ ಮೆಂತ್ಯ ಸೊಪ್ಪು ತಿನ್ನಿರಿ, ಇನ್ನೊಂದು ದಿನ ಇನ್ನೊಂದು ಸೊಪ್ಪು ತಿನ್ನಿರಿ, ಇನ್ನೊಂದು ದಿನ ಇನ್ನೊಂದು ವೆಜಿಟೇಬಲ್ಸ್ ಪಲ್ಯ ಮಾಡ್ಕೊಳ್ಳಿ. ಆ ಥರ ವ್ಯವಸ್ಥೆ ಮಾಡ್ಕೋಬೇಕಾಗ್ತದೆ. ಈ ಥರ ತಿನ್ನೋದ್ರಿಂದ ಏನಾಗುತ್ತದೆ ಅಂದರೆ, ಭಾಳ ಮುಖ್ಯವಾದದ್ದು, ನಮಗೆ ನಿದ್ದೆ ಬರೋಕ್ಕೆ ಒಂದು ಹಾರ್ಮೋನ್ ಬಿಡುಗಡೆ ಆಗ್ತದೆ, ಮೆಲಟೋನಿನ್ ಅಂತ ಹಾರ್ಮೋನ್. ಅದು ನಮ್ಮ ಪೀನಿಯಲ್ ಗ್ಲ್ಯಾಂಡಲ್ಲಿರ್ತಕ್ಕಂಥ ಒಂದು ಗ್ರಂಥಿಯಿಂದ ಬರ್ತದೆ. ಆ ಗ್ರಂಥಿಯಿಂದ ಬರುವಂಥ ಮೆಲಟೋನಿನ್ ನಮಗೆ ನಿದ್ದೆ ಬರೋಕ್ಕೆ ಹೆಲ್ಪ್ ಮಾಡ್ತದೆ. ನಂತರ ಇನ್ನೊಂದು ಹಾರ್ಮೋನ್ ಇದೆ, ಎಚ್ಚರಗೊಳ್ಳೋಕ್ಕೆ ಒಂದು ಹಾರ್ಮೋನ್. ಅದು ಇಂಥವು ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗ್ತದೆ. ನಿದ್ದೆ ಮಾಡೋಕ್ಕೆ ಒಂದು ಸ್ಲೀಪಿಂಗ್ ಹಾರ್ಮೋನ್ ಅಂತ ಹೇಳ್ತೀವಿ, ಇನ್ನೊಂದು ವೇಕಪ್ ಹಾರ್ಮೋನ್ ಅಂತ ಹೇಳ್ತೀವಿ. ಇವು ಸರಿಯಾದ ರೀತಿ ಬಿಡುಗಡೆ ಆಗ್ತವೆ. ಅಂದರೆ ನಿದ್ದೆ ಬರೋ ಹಾರ್ಮೋನು, ಅದು ಸ್ಲೀಪಿಂಗ್ ಹಾರ್ಮೋನು ನಾವು ಮಲಗುವಾಗ, ವೇಕಪ್ ಹಾರ್ಮೋನು ಬೆಳಗ್ಗೆ ಎಚ್ಚರವಾದಾಗ, ಆ ಎರಡು ಹಾರ್ಮೋನ್ಸ್ನು ನಮಗೆ ಬೇಕಾಗ್ತದೆ. ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ನಾವು ಮಲಗೋ ಸಮಯದಲ್ಲಿ ನಾವು ಮಲಗೋ ರೂಮ್ನಲ್ಲಿ ತುಂಬ ಕತ್ತಲಿರಬೇಕು, ಬೆಳಕಿರಬಾರ್ದು. ತುಂಬ ಕತ್ತಲಿದ್ದರೆ ಆ ಮೆಲಟೋನಿನ್ ರಿಲೀಸ್ ಆಗ್ತದೆ ಬೇಗ. ಬೆಳಕಿರಬಾರ್ದು, ಬೆಳಕಿದ್ದರೆ ಅದು ಹಾರ್ಮೋನ್ ಪ್ರೊಡ್ಯೂಸ್ ಆಗಲ್ಲ, ಆಗುತ್ತೆ ಜಾಸ್ತಿ ಆಗಲ್ಲ. ಇವು ಎಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ನಿಮ್ಗೆ ಹೇಳ್ತೀನಿ, ಈ ನಿದ್ರಾಹೀನತೆ ಎಂಬುದನ್ನು ಒಂದು ಸಮಸ್ಯೆ ಅಂತಾಗಲಿ, ಒಂದು ರೋಗ ಅಂತಾಗಲಿ, ಒಂದು ಹಿಂಸೆ ಅಂತಾಗಲಿ ದಯಮಾಡಿ ಬೇಡ. ಮೊದಲು ಆ ಭಾವನೆ ನಿಮ್ಮಲ್ಲಿ ಹೋಗ್ಬಿಡಲಿ. ನಿದ್ದೆ ಬಂದಿಲ್ವಾ, ಅಟ್ಲೀಸ್ಟ್ ಸುಮ್ಮನೆ ಒಂಥರ ಏನಾದ್ರು ಹಿಂದಿನವೆಲ್ಲ ನೆನಪು ಮಾಡಿಕೊಂಡು ಅಥವಾ ಇನ್ನೇನು ಮಾಡಿಕೊಂಡು ಆ ಪಾಸಿಟಿವ್ ಆಗಿರ್ತಕ್ಕಂಥ ಪ್ರಯತ್ನ ಮಾಡಿ. ಅದು ಶಾಪ ಅಲ್ಲ, ಅದು ಶಾಪನೂ ಅಲ್ಲ, ಅದು ನಮ್ಮಲ್ಲಿ ನಾವೇ ಅದನ್ನು ಒಂದು ಸಮಸ್ಯೆ ಅಂತ ನಾವು ಸೃಷ್ಟಿ ಮಾಡ್ಕೊಂಡ್ಬಿಡ್ತೀವಿ. ಅದು ಮಾಡೋಕ್ಕೆ ಹೋಗಬೇಡಿ. ಆಯಿತು, ಒಂದಿನ ನಾವು ಎಲ್ಲ ಹೇಳಿದ್ದು ಎಲ್ಲಾದರೂ ಸಹ ಒಂದಿನ ನಿದ್ದೆ ಬಂದರೆ ಸುಮ್ಮನೆ ಆಗಲಿ, ಏನಾಗ ಸುಮ್ಮನೆ ಮಾಡ್ಕೊಳ್ಳಿ. ನಿದ್ದೆ ಬಂದರೆ ಬೇಡ, ನೀವ್ಯಾಕೆ ಅದೇನೋ ಸಮಸ್ಯೆ ಅದೊಂದು ಪ್ರಾಬ್ಲಮ್ ಅಂತ ನೀವ್ಯಾಕೆ ಥಿಂಕ್ ಮಾಡ್ತೀರಾ? ಎಲ್ಲ ಮಾಡಿದಾಗ ನಿಮ್ಗೆ ನಿದ್ದೆ ಬಂದೇ ಬರ್ತದೆ. ಅಕಸ್ಮಾತ್ ಇಂದ ಬರದಿದ್ದರೂ ಅದು ಸಮಸ್ಯೆ ಅಂತ ಮೊದಲು ನೀವು ಪರಿಗಣಿಸಬೇಡಿ. ಆ ಸಮಸ್ಯೆ ಅಂತ ಪರಿಗಣಿಸಿದಾಗ ಏನಾಗ್ತದೆ, ಅದಕ್ಕೆ ಮಾತ್ರೆ ತಗೋಬೇಕು, ಅದಕ್ಕೆ ಇನ್ನೇನೋ ಡ್ರಿಂಕ್ಸ್ ತಗೋಬೇಕು, ಇನ್ನೇನೋ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಮೊದಲು ಸಮಸ್ಯೆ ಅಲ್ಲ ಅಂತ ನೀವು ತಿಳ್ಕೊಂಬಿಡಿ, ಅದು ಏನೂ ಅಲ್ಲ. ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕೆಲವು ಸಂದರ್ಭಗಳಲ್ಲಿ ಅದಾಗ್ತದೆ. ಅದಕ್ಕೆ ನಾವು ಹೇಳಿದ ರೆಮಿಡೀಸ್ ಬಗ್ಗೆ ಯೋಚನೆ ಮಾಡಬೇಕು ಹೊರತು ನೀವು ಯಾವುದೇ ಕಾರಣಕ್ಕೂ ಈ ಥರ ಸಮಸ್ಯೆ ಅಂತ ನಾವು ಭಾವಿಸಬಾರ್ದು ಅಂತ ನಿಮಗೆ ಮನವರಿಕೆ ಮಾಡ್ತಾಯಿದ್ದೀನಿ. ಅದರಿಂದ ಈ ಇನ್ಸೋಮ್ನಿಯಾ ಅಥವಾ ಏನು ನಿದ್ರಾಹೀನತೆ ಅಂತ ಏನು ಕರಿತೀವಿ ಅದನ್ನು, ಅದು ವಿಶೇಷವಾಗಿ ಅದು ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಮಾತ್ರ ಕಂಡುಬರ್ತದೆ. ಈ ಎಲ್ಲ ವಿಚಾರಗಳು ಒಂದೊಂದೇ ನಾನು ಬೆಳಗ್ಗೆ ಸೈಕಿಕ್ ಪವರ್ ಅಭ್ಯಾಸಗಳು, ನಂತರ ಏನು ಒಳ್ಳೆಯ ಆಹಾರ, ಒಳ್ಳೆಯ ಯೋಚನೆಗಳು, ಎರಡೊತ್ತು ಊಟ, ರಾತ್ರಿ ಹೊತ್ತು ಮಾತ್ರ ವಿಶೇಷವಾಗಿ ಬೇಯಿಸಿದ ಊಟ ತಿಂದಂಗೆ ಹಣ್ಣುಗಳು, ತರಕಾರಿ ಅಂತ ತಿನ್ನೋದು, ಕತ್ತಲೆ ಮಲ್ಕೋಬೇಕು, ತುಂಬ ಕತ್ತಲೆ ಮಲ್ಕೋದು, ಒಳ್ಳೆಯ ಯೋಚನೆ ಇದ್ದಾಗ ಯಾವುದೇ ಕಾರಣಕ್ಕೂ ಈ ಸಮಸ್ಯೆ ಅಂತ ನಿಮ್ಗೆ ಅನಿಸೋದಿಲ್ಲ. ಅದು ಬೇಗ ಜಸ್ಟ್ ನೀವು ಸ್ಟಾರ್ಟ್ ಮಾಡಿದಾಗ ಒಂದು ವಾರ ಬೇಡ 2 ವಾರದಲ್ಲಿ ಇದು ನಿಮಗೆ ಈ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಈ ಇಂತಹ ಅದ್ಭುತವಾದ ವಿದ್ಯೆಯಾಗಿರುವಂತಹ PRACTICE with PSYCHIC POWER ಕಲಿಯಲು ಇಷ್ಟಪಟ್ಟದ್ದಲ್ಲಿ ಅಥವಾ ಹಲವು ಸಮಸ್ಯೆಗಳಿಂದ ತುಂಬ ದಿನಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ವಂದನೆ.